ದೈವಗಳು ಅಂದ್ರೆ ತುಳುನಾಡಿಗರಿಗೆ ಭಕ್ತಿ ಜೊತೆ ಭಯವೂ ಹೆಚ್ಚು. ಯಾಕಂದ್ರೆ ದೈವಗಳು ತುಂಬಾ ಪವರ್ಫುಲ್. ದೈವಗಳ ಮಾತು ಮೀರುವಂತಿಲ್ಲ. ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನ ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಈಗ ಅಂಥದೇ ಒಂದು ಘಟನೆ ಮಂಗಳೂರು ನಗರದಲ್ಲೇ ನಡೆದಿದ್ದು, ಉಗ್ರರೂಪಿ ಗುಳಿಗನ ಕೋಪಕ್ಕೆ ಸ್ಮಾರ್ಟ್ ಸಿಟಿ ಕಾಮಗಾರಿಯೇ ಸ್ಥಗಿತಗೊಳ್ಳುವ ಹಂತಕ್ಕೆ ತಲುಪಿಬಿಟ್ಟಿದೆ. ಕಾಂತಾರ ಈ ಸಿನಿಮಾ ದೈವಗಳ ಶಕ್ತಿಯನ್ನ ವಿಶ್ವಕ್ಕೆ ಸಾರಿದ ಚಿತ್ರ. ಈ ಸಿನಿಮಾದಲ್ಲಿ ಉಗ್ರರೂಪ ಗುಳಿಗನ ರೌದ್ರವತಾರ ನೋಡಿದ್ದೇವೆ. ಗುಳಿಗನಿಗೆ ಅಪಚಾರ ಮಾಡಿದವನಿಗೆ ಯಾವ ಗತಿ ಬರುತ್ತೆ ಅನ್ನೋದನ್ನ ನಾವು ಕಣ್ ತುಂಬಿಕೊಂಡಿದ್ದೇವೆ. ಅದು ರೀಲ್. ಆದರೆ ಮಂಗಳೂರಿನ ಸ್ಮಾರ್ಟ್ ಸಿಟಿ ಕಾಮಗಾರಿ ವಿಚಾರದಲ್ಲಿ ನಡೆದಿರೋದು ಗುಳಿಗನ ಕೋಪದ ರಿಯಲ್ ಸ್ಟೋರಿ. ಇದು ಮಂಗಳೂರು ನಗರದ ಹೃದಯ ಭಾಗದಲ್ಲಿರೋ ಹಳೆ ಬಸ್ ನಿಲ್ದಾಣದಲ್ಲಿ ನಡೀತಾ ಇರೋ ಬಹು ಅಂತಸ್ತಿನ ಕಾರ್ ಪಾರ್ಕಿಂಗ್ ಕಾಮಗಾರಿ. ಕಳೆದ 3 ವರ್ಷದಿಂದ ಈ ಕಾಮಗಾರಿ ಆರಕ್ಕೇರದೆ ಮೂರಕ್ಕಿಳಿಯದೆ ಅರ್ಧಕ್ಕೆ ನಿಂತಿದೆ. ಈ ಕಾಮಗಾರಿಯ ಈಗಿನ ಈ ಸ್ಥಿತಿಗೆ ಕಾರಣ ಇಲ್ಲೇ ಸಮೀಪದಲ್ಲಿರುವ ಶರವು ಮಹಾಗುಳಿಗ ಅನ್ನೋದು ಸದ್ಯ ಚರ್ಚೆಯಲ್ಲಿರೋ ವಿಷಯ. ಇತ್ತೀಚೆಗೆ ಕೋಲಾ ಸೇವೆಯಲ್ಲಿ guliga ಇದೇ ಕಾಮಗಾರಿ ವಿಚಾರವಾಗಿ ತನ್ನ ಕೋಪವನ್ನ ಹೊರಹಾಕಿದ್ಯಂತೆ. ಕಾಮಗಾರಿಯ ಗುತ್ತಿಗೆ ವಹಿಸಿಕೊಂಡಾತನ ನಿರ್ಲಕ್ಷ್ಯದ ಬಗ್ಗೆ ಶರವು ಮಹಾಗುಳಿಗ ಕೋಪದಿಂದ ಮುಂದೆ ದೊಡ್ಡ ಅನಾಹುತ ನಡೆಯಲಿದೆ ಅಂತ ಎಚ್ಚರಿಕೆ ಕೊಟ್ಟಿದ್ಯಂತೆ. ಸ್ಮಾರ್ಟ್ ಸಿಟಿ ಯೋಜನೆಯಾಗಿದ್ರೂ ಪಿಪಿಪಿ ಮಾದರಿಯಲ್ಲಿ ಈ ಕಾರ್ ಪಾರ್ಕಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣದ ಜವಾಬ್ದಾರಿಯನ್ನ ಖಾಸಗಿ ಕಂಪನಿಯೊಂದಕ್ಕೆ ನೀಡಲಾಗಿದೆ. ಸುಮಾರು 70 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡಲಾಗಿದ್ದು, ಆದರೆ 3 ವರ್ಷದಲ್ಲಿ ಕೇವಲ 10% ಮಾತ್ರ ಕಾಮಗಾರಿ ನಡೆದಿದೆ. ಕಾಮಗಾರಿಗೂ ಮೊದಲು ಗುಳಿಗನಿಗೆ ಪೂಜೆ ಸಲ್ಲಿಸಿ ತಿಂಗಳ ಸಂಕ್ರಮಣದಂದು ಅಗೇಲು ನೀಡಲು ಸಲಹೆ ನೀಡಲಾಗಿತ್ತು. ಆದರೆ ಗುತ್ತಿಗೆದಾರ ದೈವದ ಬಗ್ಗೆ ನಿರ್ಲಕ್ಷ್ಯ ತೋರಿ ಕೊನೆ ಪಕ್ಷ ಕೈ ಮುಗಿಯದೆ ಕಾಮಗಾರಿ ಆರಂಭಿಸಿದ್ದಾರಂತೆ. ಹೀಗಾಗಿ guliga daivada ಕೋಪಕ್ಕೆ ಸ್ಮಾರ್ಟ್ ಸಿಟಿ ಕಾಮಗಾರಿ ತುತ್ತಾಗಿದೆ. ಅಲ್ಲದೆ ಗುತ್ತಿಗೆದಾರ ಅನಾರೋಗ್ಯಕ್ಕೂ ತುತ್ತಾಗಿದ್ದು ಕಾಮಗಾರಿಗಳು ಅರ್ಧಕ್ಕೆ ನಿಂತಿವೆ. ಗುತ್ತಿಗೆದಾರ ಮ್ಯಾನೇಜರ್ ಬಂದಾಗ guliga daiva ಗುತ್ತಿಗೆದಾರನನ್ನೇ ಕರೆದುಕೊಂಡು ಬರಲು ಸೂಚಿಸಿದೆ. ಆದರೆ ಅರ್ಧಕ್ಕೆ ನಿಂತಿರೋ ಕಾಮಗಾರಿಯ ಮಣ್ಣು ಕುಸಿಯೋ ಭೀತಿ ಕೂಡ ಈಗ ಶುರುವಾಗಿದೆ. ಒಟ್ಟಲ್ಲಿ ದೈವದ ಕಾರ್ಣಿಕ ಅರಿಯದ ಗುತ್ತಿಗೆದಾರನ ಉದ್ದಟತನದಿಂದ ಒಂದ್ ಕಡೆ ಕಾಮಗಾರಿ ಸ್ಥಗಿತವಾಗಿದ್ರೆ ಇನ್ನೊಂದ್ ಕಡೆ ದೊಡ್ಡ ಅನಾಹುತ ನಡೆಯಲಿದೆ ಎಂಬ guliga daivada ಎಚ್ಚರಿಕೆ ಬೆನ್ನಲ್ಲೇ ಮಣ್ಣಿನ ಗೋಡೆ ಕುಸಿದಿರೋದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ.